ಹಾಯ್ ಗೆಳೆಯರೇ, ಹಳ್ಳಿಯಲ್ಲಿದ್ದ ಸಂಗುವಿನ ಜೀವನದಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ನಿಮಗೆ ಹೇಳ್ತೀನಿ. ಹಲವು ವರ್ಷಗಳ ಹಿಂದೆ ಮನೆಯ ಆರ್ಥಿಕ ಪರಿಸ್ಥಿತಿ ಕೆಟ್ಟಿದ್ದರಿಂದ ಹಳ್ಳಿಯೊಂದರ ಸಾಹುಕಾರರ ಮನೆಯಲ್ಲಿ ಕೆಲಸವನ್ನು ಮಾಡುತ್ತಿದ್ದೆ. ಮನೆಯಲ್ಲಿ ಸಾಕಷ್ಟು ಜನರು, ಆಳುಗಳು ಕೂಡ ಇದ್ದರು. ತಿಂಗಳಿಗೆ ಸಾವಿರ ರೂಪಾಯಿಯ ಜೊತೆಗೆ ಮೂರು ಹೊತ್ತಿನ ಊಟವನ್ನು ನೀಡುತ್ತಿದ್ದರು. ಇನ್ನು ಮನೆಯಲ್ಲಿ ಸಾಹುಕಾರ ಸಾಹುಕಾರ್ತಿ ಮಾತ್ರ ಇದ್ದರು. ಇವರ ಮಕ್ಕಳೆಲ್ಲರೂ ಕಾಲೇಜಿನಲ್ಲಿ ಓದುತ್ತಿದ್ದರು. ಅವರು ಆಗಾಗ ಮನೆಗೆ ಬಂದು ಹೋಗುತ್ತಿದ್ದರು. ಬಂದಾಗ ನನ್ನನ್ನು ಕೂಡ ಸಂತೋಷದಿಂದ ಮಾತನಾಡಿಸುತ್ತಿದ್ದರು. ಉಳಿದಂತೆ ನಮ್ಮ ಸಾಹುಕಾರರೇ ಮನೆಯ ಎಲ್ಲಾ ಉಸ್ತುವಾರಿ, ಜಮೀನು ನೋಡಿಕೊಂಡು ಹಳ್ಳಿಯಲ್ಲಿದ್ದರು. ಎರಡು ವರ್ಷಗಳಿಂದ ಅವರ ಮನೆಯಲ್ಲಿಯೇ ಕೆಲಸವನ್ನು ಮಾಡುತ್ತಿದ್ದೆ. ಸಂಗುವಿಗೆಯಲ್ಲಿ ಯಾವುದೇ ತೊಂದರೆಯಾಗಿದ್ದಿಲ್ಲ. ಇನ್ನು ನಮ್ಮ ಸಾಹುಕಾರ್ತಿ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅವರಿಗೆ ಮೇಲೆ ಕೂಡ ಅಸಾಧ್ಯವಾಗಿತ್ತು. ಅವರಿಗೆ ಎಲ್ಲವೂ ಕುಳಿತಲ್ಲಿಯೇ ಆಗಬೇಕಿತ್ತು. ಅವರಿಗೆ ಉಣಿಸುವುದರಿಂದ ಹಿಡಿದು ಎಲ್ಲವೂ ಕೂಡ ನನ್ನ ಜವಾಬ್ದಾರಿಯಾಗಿತ್ತು. ಸಾಹುಕಾರ ಮನೆಯಲ್ಲಿದ್ದಾಗ ಮಾತ್ರ ಅವನೇ ಇದರ ಬಗ್ಗೆ ಕಾಳಜಿ ವಹಿಸುತ್ತಿದ್ದ, ಅವನೇ ಎಲ್ಲವನ್ನೂ ಮಾಡುತ್ತಿದ್ದ. ಇವರಿಗೆ ಸಾಕಷ್ಟು ವರ್ಷದಿಂದ ಅನಾರೋಗ್ಯವಾಗಿದ್ದರು ಸಹಿತ ಅವನೇ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ ಎಂದು ಬೇರೆಯವರು ಹೇಳುತ್ತಿದ್ದರು. ಆದರೆ ನಮ್ಮ ಸಾಹುಕಾರ ಮಾತ್ರ ಬೇರೆಯವರನ್ನು ಕಣ್ಣೆತ್ತಿ ನೋಡಿಲ್ಲ ಎಂದು ನಾನು ಎಂದೆಂದುಕೊಂಡಿದ್ದಾಗಲೇ ಒಂದು ಘಟನೆ ನಡೆಯಿತು. ಅವರ ಬಗೆಗಿನ ಅಭಿಪ್ರಾಯ ಬದಲಿಸಿ ಬಿಟ್ಟಿತ್ತು. ನಾನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದೆ. ಅವರು ನೀರು ಕುಡಿಯಲು ಅಂತ ಮೇಲಿಂದ ಮೇಲೆ ಅಡುಗೆ ಮನೆಗೆ ಬಂದು ಹೋಗುತ್ತಿದ್ದರು. ಇದು ಮಾಮೂಲು ಎಂದು ನಾನೇನು ಅದನ್ನು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಆದರೆ ಬೇರೆ ಬೇರೆ ಕೆಲಸ ಮಾಡುತ್ತಿದ್ದೆ. ಸಾಹುಕಾರ ನನ್ನ ಜೊತೆ ಮಾತನಾಡುತ್ತಿದ್ದ. ಅವರು ನಮ್ಮ ಮನೆಯ ಬಗ್ಗೆ, ಕುಟುಂಬಸ್ಥರ ಬಗ್ಗೆ, ಎಲ್ಲರ ಬಗ್ಗೆ ಕೇಳುತ್ತಿದ್ದರು. ಅವನು ಯಾವಾಗಲೂ ನನ್ನ ಜೊತೆ ನಗಾಡುತ್ತಾ ಮಾತನಾಡುತ್ತಿರುತ್ತಿದ್ದ. ಆದರೆ ಅವನು ಹೀಗೆ ಬಂದು ನಿಲ್ಲುತ್ತಿದ್ದದ್ದು ಬೇರೆ ಕಾರಣದಿಂದ ಎಂದು ಗೊತ್ತಿರಲಿಲ್ಲ. ಒಂದು ಸಲ ಅಚಾನಕ್ಕಾಗಿ ಅವನು ನನ್ನ ಮನೆಯವರ ಬಗ್ಗೆ ವಿಚಾರಿಸುವಾಗ ನನ್ನ ಸೌಂದರ್ಯವನ್ನು ನೋಡುತ್ತಾ ನಿಂತಿದ್ದ. ನಾನು ಗಮನಿಸಿ ಸ್ವಲ್ಪ ಹುಷಾರಾಗಿದ್ದೆ. ಅವನು ನನ್ನ ನೋಡುತ್ತಿದ್ದದ್ದು ನನಗೂ ಗೊತ್ತಿತ್ತು. ಈ ಹಿಂದೆ ಬೇರೆ ಕಡೆ ಕೆಲಸಕ್ಕೆ ಹೋದಾಗಲೂ ಇಂತಹ ಪರಿಸ್ಥಿತಿ ಎದುರಿಸಿದ್ದರಿಂದ ನಾನೇನು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಸಾಹುಕಾರನಿಗೆ ಸುಮಾರು ಐವತ್ತರ ವಯಸ್ಸು. ಎತ್ತರವಾಗಿದ್ದ, ಗೋಧಿ ಬಣ್ಣ, ದೋತ್ರ ತೊಟ್ಟಿದ್ದ, ಹಳೆಯ ಸಿನಿಮಾದ ನಟರಂತೆ ಇದ್ದರು. ಅವರು ಹೊಲದಲ್ಲಿ ಕೆಲಸ ಜಾಸ್ತಿ ಇರುವಾಗ ನನ್ನನ್ನು ತಮ್ಮ ಬುಲೆಟ್ ಗಾಡಿ ಮೇಲೆ ಕರೆದುಕೊಂಡು ಹೋಗುತ್ತಿದ್ದರು. ಹೀಗೆ ಹೋಗುವಾಗ ಅವರು ರಸ್ತೆಯೆಲ್ಲ ಸರಿ ನೋಡುತ್ತಿದ್ದರು. ಆದರೆ ಬ್ರೇಕ್ ಹಾಕುತ್ತಿದ್ದಾಗ ಅವರಿಗೆ ಏನೋ ಒಂಥರ ಸಂತೋಷವಾಗುತ್ತಿತ್ತು. ಇದನ್ನು ತಪ್ಪಿಸಲು ಗಟ್ಟಿಯಾಗಿ ಗಾಡಿಯನ್ನು ಹಿಡಿದುಕೊಂಡು ಬುತ್ತಿಚೀಲವನ್ನು ಕೈಯಲ್ಲಿ ಹಿಡಿದುಕೊಳ್ಳುತ್ತಿದ್ದೆ. ಹೊಲದಲ್ಲಿ ನಾನು ಕೆಲಸ ಮಾಡುವಾಗ ಅವರು ದೂರದಿಂದಲೇ ನೋಡುತ್ತಿದ್ದರು. ಕೆಲವೊಮ್ಮೆ ಬಟ್ಟೆ ತೊಳೆಯುವಾಗಲೂ ಕಲೆಯಿದ್ದ ಬಟ್ಟೆ ಸಿಗುತ್ತಿತ್ತು.
ಅದನ್ನು ನೋಡಿ ನನಗೂ ಏನು ಮಾಡಬೇಕು ಗೊತ್ತಾಗುತ್ತಿರಲಿಲ್ಲ. ಹೀಗೆ ಎಲ್ಲದರ ಬಗ್ಗೆ ವಿಚಾರಿಸಿದ್ದೆ. ಸುಮ್ಮನೆ ನನ್ನ ಪಾಡಿಗೆ ಕೆಲಸ ಮಾಡುತ್ತಿದ್ದೆ. ಅವರು ನನ್ನ ಬಗ್ಗೆ ಆತರ ಯೋಚಿಸುವುದಿಲ್ಲ ಎಂದುಕೊಂಡಿದ್ದೆ. ಆದರೆ ಸಾಹುಕಾರ ಸಮಯ ಸಿಕ್ಕಾಗ ಮನೆಯೊಳಗೆ ಕುಳಿತು ನನ್ನ ನೋಡುತ್ತಾ ಕೂರುತ್ತಿದ್ದರು. ನಾನು ನೋಡಿದರೆ ತಕ್ಷಣ ಮುಖ ತಿರುಗಿಸುತ್ತಿದ್ದರು. ಹೀಗೆ ತಿಂಗಳುಗಳು ಹೋದವು. ನನ್ನ ಮನೆಯ ಸಮಸ್ಯೆಯಿಂದಾಗಿ ನಾನು ಏಳ್ನೂರು ಐವತ್ತು ರೂಪಾಯಿ ಸಾಲವನ್ನು ಅವರಿಂದ ತೆಗೆದುಕೊಂಡಿದ್ದೆ. ಅದಕ್ಕೇನು ಹೀಗೆ ನೋಡ್ತಾ ಇದ್ದಾನ ಎಂದು ಯೋಚಿಸುತ್ತಿದ್ದೆ. ಬಡ್ಡಿ ವಿಚಾರ ಇರಬಹುದೆಂದು. ಆ ಸಾಲವನ್ನು ತೀರಿಸಲು ಸಂಬಳದಲ್ಲಿ ಸ್ವಲ್ಪ ಹಣ ಮುರಿಯುವಂತೆ ಕೇಳಿದ್ದೆ. ಅವರು ಸರಿ ಎಂದರು. ಆದರೆ ಆಗಲೇ ಒಂದು ದಿನ ದೂರದ ಊರಿನಲ್ಲಿದ್ದ ಚಿಕ್ಕಪ್ಪನನ್ನು ಆಸ್ಪತ್ರೆಗೆ ಸೇರಿಸಿದ್ದರು. ಅವರು ನನ್ನನ್ನು ಕರೆದು ಹಣದ ಸಹಾಯ ಕೇಳಿದರು. ನಾನು ಸಾಹುಕಾರನ ಬಳಿಗೆ ಬಂದು ಸಹಾಯ ಕೇಳಿದೆ. ಅವರು ಹೇಳಿದರು, ಹಿಂದೆ ತೆಗೆದುಕೊಂಡ ಸಾಲ ವಾಪಸ್ ಕೊಡಲಿಲ್ಲ, ನಿನಗೆ ಕಾಗದಪತ್ರ ಇಲ್ಲದೆ ಕೊಟ್ಟಿದ್ದೇನೆ ಎಂದರು. ಈಗ ಮತ್ತೆ ಐದು ಸಾವಿರ ಕೇಳಿದರೆ ಹೇಗೆ ಎಂದರು. ನಾನು ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅವರು ಕೇಳಿದರು, ಊರಿಗೆ ಹೋದರೆ ವಾಪಸ್ ಬರುತ್ತೀಯಾ ಎನ್ನುವುದಕ್ಕೆ ಸಾಕ್ಷಿ ಏನು ಎಂದರು. ನಾನು ಸುಮ್ಮನಿದ್ದೆ. ಅವರು ಮುಂದುವರಿಸಿದರು, ಸರಿ ಈಗ ಕೊಟ್ಟರೆ ಎಲ್ಲಾ ಸಾಲ ಹೇಗೆ ವಾಪಸ್ ಕೊಡ್ತೀಯಾ, ಯಾವಾಗ ಕೊಡ್ತೀಯಾ ಎಂದರು. ನಾನು ಹಾಗೆ ಸುಮ್ಮನಿದ್ದೆ. ಅವರು ನನ್ನ ಮುಖ ನೋಡದೆ ಮಾತನಾಡುತ್ತಿದ್ದರು. ಅವರು ಹೇಳಿದರು, ನಿನಗೆ ದುಡ್ಡಿನ ಅವಶ್ಯಕತೆ ಇದೆ. ಸಾಹುಕಾರ್ತಿಗೆ ಮೇಲಕ್ಕೂ ಆಗೋಲ್ಲ, ನಾನು ಮನೆ ಬಿಟ್ಟು ಎಲ್ಲೂ ಹೋಗುವುದಿಲ್ಲ, ನಿನಗೆ ಹಣ ಕೊಡ್ತೀನಿ. ಆದರೆ ನನಗೂ ಒಂದು ಅವಶ್ಯಕತೆ ಇದೆ ಎಂದರು. ಅವರು ಹೇಳಿದರು, ನೀನು ನನ್ನ ಒಂದು ಕೆಲಸ ಮಾಡಿದರೆ ದುಡ್ಡು ಕೊಡ್ತೀನಿ. ನಾನು ಹೇಳಿದರು, ಮೊದಲು ದುಡ್ಡು ಕೊಡಿ. ಅವರು ಹೇಳಿದರು, ಹಾಗೆಲ್ಲ ಕೊಡುವುದಿಲ್ಲ, ಮೊದಲು ಕೆಲಸ ಏನು ಅಂತ ಕೇಳು ಎಂದರು. ನಾನು ಕೇಳಿದೆ, ನನ್ನಿಂದ ಏನು ಕೆಲಸ ಆಗಬೇಕು? ಅವರು ಹೇಳಿದರು, ನಾನು ಊರು ಬಿಟ್ಟು ಹೋಗಿಲ್ಲ, ಯಾರನ್ನೂ ತಲೆ ಎತ್ತಿ ನೋಡಿಲ್ಲ, ಆದರೆ ನಿನ್ನ ನೋಡಿದ ಮೇಲೆ ಏನೋ ಅನಿಸುತ್ತೆ ಎಂದರು. ನೀನು ನೋಡಲು ಚೆನ್ನಾಗಿ ಇದ್ದೀಯಾ? ನನಗೆ ಇಷ್ಟೆಲ್ಲ ದುಡ್ಡು ಇದ್ದರೂ ಜೀವನದಲ್ಲಿ ಸಂತೋಷ ಇಲ್ಲ, ನನಗೂ ಏಕಾಂಗಿ ಜೀವನ ಬೇಜಾರಾಗಿದೆ ಎಂದರು. ನಿನ್ನ ಸಹಾಯ ಬೇಕಿದೆ ಎಂದರು. ಅವರು ಹೇಳಿದರು, ನೀನು ಹೋಗು ಮನೆಗೆ, ನಿಧಾನವಾಗಿ ಯೋಚಿಸು. ನಿನ್ನ ಯಜಮಾನ ತೀರಿ ಹೋಗಿ ಐದು ವರ್ಷ ಆಗಿದೆ. ನಿನ್ನ ಮನೆಯ ಜವಾಬ್ದಾರಿ ನಿನ್ನ ಮೇಲೆ ಎಂದು ಊರಿಗೆ ಗೊತ್ತಿದೆ ಎಂದರು. ಎಷ್ಟು ದಿನ ಹೀಗೆ ಕಷ್ಟಪಡುತ್ತೀಯಾ ಎಂಬರು. ನೀನು ಒಬ್ಬಂಟಿ, ನಿನಗೂ ಬೇಕು ಅನಿಸುತ್ತದೆ ಎನ್ನುವುದು ಗೊತ್ತು ಎಂದರು. ಈಗ ಮನೆಗೆ ಹೋಗು ಎಂದರು. ನಾನು ಮನೆಗೆ ಬಂದೆ. ಆದರೆ ನನಗೆ ಸಿಟ್ಟು ಬಂದಿತ್ತು. ಅಡುಗೆ ಮಾಡುತ್ತಾ ಊಟ ಮಾಡಿ ಸ್ವಲ್ಪ ವಿಶ್ರಾಂತಿಗೆ ಹೋದೆ. ಆದರೆ ಎಲ್ಲ ಸಿಟ್ಟು ಹೋಗಿ ಯಜಮಾನರ ಬಗ್ಗೆ ಯೋಚನೆ ಶುರು ಮಾಡಿದೆ. ಅವನಿದ್ದಾಗ ಜೀವನ ಚೆನ್ನಾಗಿತ್ತು ಎಂದೆನಿಸಿತು. ಆದರೆ ಅವನು ಹೋದ ಮೇಲೆ ಎಲ್ಲ ನಿಂತಿತ್ತು. ಹೊಟ್ಟೆ ಹಸಿವಿನಿಂದ ತರಕಾರಿ ಬಳಸುತ್ತಿದ್ದೆ. ಊರಿನಲ್ಲಿ ಈ ವಿಚಾರ ಹೇಳಲು ಯಾರಿರಲಿಲ್ಲ. ಎರಡು ವರ್ಷಗಳಲ್ಲಿ ನಾನು ನನ್ನ ಜೀವನವನ್ನೇ ಮರೆತೆ. ನನಗೂ ನನ್ನದೇ ಆದ ಜೀವನ ಇದೆ ಎನ್ನಿಸಿತು.
ಹೀಗೆ ವಿಚಾರ ಮಾಡಿದಾಗ ಕೈ ಕೆಲಸ ಮಾಡಿದರೂ ಸಮಾಧಾನ ಆಗಲಿಲ್ಲ. ಸಾಹುಕಾರ ಹೇಳಿದ ಮಾತು ನೆನಪಾಗತೊಡಗಿತು. ಕೊನೆಗೆ ವಿಶ್ರಾಂತಿ ಪಡೆದಿದ್ದೆ. ಮಾರನೇ ದಿನ ಕೆಲಸಕ್ಕೆ ಹೋದಾಗ ಗೊಂದಲದಲ್ಲಿದ್ದೆ. ನಾಲ್ಕಾರು ಜನರ ಬಳಿ ಹೊರಗೆ ಸಾಲ ಮಾಡಿದ್ದೆ. ಸಾಹುಕಾರ್ತಿಗೆ ಊಟ ಮಾಡಿಸಿ ಅವರ ಕೆಲಸ ಮುಗಿಸಿದ್ದೆ. ಹಣದ ವಿಚಾರ ಯೋಚಿಸುತ್ತಿದ್ದೆ. ಅಷ್ಟರಲ್ಲಿ ಸಾಹುಕಾರರು ಒಳಗೆ ಬಂದರು. ಯೋಚನೆ ಮಾಡಿದಂತೆ ಹಿಂದೆ ಮುಂದೆ ಏನೂ ಯೋಚಿಸದೆ ಒಂದು ಕ್ಷಣಕ್ಕೆ ಮುತ್ತಿದೆ. ಇದಕ್ಕಾಗಿ ಕಾಯುತ್ತಿದ್ದ ಅವರು ಹೊಲದ ಮನೆಗೆ ಕರೆದುಕೊಂಡು ಹೋದರು. ಮಧ್ಯಾಹ್ನ ಹೊತ್ತಿನಲ್ಲಿ ಅಲ್ಲಿ ಯಾರೂ ಇರಲಿಲ್ಲ. ಅವರು ಅಲ್ಲಿಯೇ ಆ ಕೆಲಸವನ್ನು ಮಾಡಿದರು. ಶಕ್ತಿವಂತರಾಗಿದ್ದ ಅವರು ತಮ್ಮ ರೀತಿಯಲ್ಲಿ ಮಾಡಿದರು. ನಾನು ಕಂಗಾಲಾಗಿದ್ದೆ. ತಮಗೆ ಗೊತ್ತಿದ್ದ ಎಲ್ಲ ರೀತಿಯಲ್ಲಿ ಕೆಲಸ ಚೆನ್ನಾಗಿ ಮಾಡಿದರು. ಎಷ್ಟು ವರ್ಷಗಳಿಂದ ಕೆಲಸ ಮಾಡದ ನನಗೂ ಖುಷಿಯಾಗಿತ್ತು. ಕೊನೆಗೆ ಹಣ ಮತ್ತು ಸಂತೋಷ ಎರಡೂ ಸಿಕ್ಕಿತು. ಆದರೆ ವಿಧಿಯಾಟ ಎಂಬಂತೆ ಇದು ನಡೆದ ಎರಡು ದಿನಗಳಲ್ಲಿಯೇ ಅವರು ಹೋಗಿಬಿಟ್ಟರು. ಅಲ್ಲಿಗೆ ಅವರ ಕೃತ್ಯಗಳೆಲ್ಲ ಗೊತ್ತಾದವು. ಅವರು ಮೂರ್ನಾಲ್ಕು ಮಂದಿಗೂ ಹೀಗೆ ಮಾಡಿದ್ದರು. ಇವೆಲ್ಲವೂ ಕಾಲ್ಪನಿಕವಾಗಿದ್ದು ಈ ಕಥೆಯನ್ನು ಕೇವಲ ಕಥೆಯಾಗಿ ತೆಗೆದುಕೊಳ್ಳಬೇಕು. ಇವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳದೆ ನ್ಯಾಯುತವಾಗಿ ಬದುಕಬೇಕು. ಯಾರೂ ತಪ್ಪುಗಳನ್ನು ಮಾಡಬಾರದು. ಹೀಗಾಗಿ ಬದುಕನ್ನು ಹಸನಾಗಿಸುವಾಗ ಕತೆಗಳು ಓದಬೇಕು. ಅದರಿಂದ ಸ್ಫೂರ್ತಿ ಪಡೆಯಬೇಕು. ಯಾರೂ ತಪ್ಪುಗಳನ್ನು ಮಾಡಬಾರದು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.